ಬಾಯ್ ಮಾ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಶುಕಿ ಬರ್ಡೇಗೆ ಅಂತ ಹೇಳಿ ಶೂಟ್ ಮಾಡೋಣ ಅಂತ ಹೊರಡ್ತಾ ಇದ್ದೀವಿ. ನಾನು, ದೀಪು, ರಶ್ಮಿ. ನಾನಂತೂ ಫುಲ್ ಸೆಟ್ಟಾಗಿ ಇವತ್ತು ಅಪರೂಪಕ್ಕೆ ಈ ರೀತಿ ರೆಡಿ ಆಗ್ಬಿಟ್ಟಿದ್ದೀನಿ. ಅದು ತುಂಬ ದಿವಸ ಆದಮೇಲೆ, ತುಂಬ ವರ್ಷ ಆದಮೇಲೆ ಶೂಸನ್ನು ಹಾಕೊಂಡು ಇದನ್ನು ತಗೊಂಡು ಆಲ್ಮೋಸ್ಟ್ ಒಂದು 6 ತಿಂಗಳಾಯ್ತೇನಪ್ಪ. ಚಿನ್ನಿ, ಅಮ್ಮ ಹೆಂಗ್ ಕಾಣಿಸ್ತಾ ಇದ್ದೀನಿ ಹೇಳ ಅಲ್ಲೋಡ ಮುದ್ದು, ನಮ್ಮ ಹೆಂಗ್ ಕಾಣಿಸ್ತಾ ಇದ್ದೀನಿ, ಹೆಂಗ್ ಕಾಣಿಸ್ತಾ ಇದ್ದೀನಿ ಹೇಳ. ಚೂಪು ಪುಟ್ಟ ಚೂಪಲ್ ಆಗಿದ್ದೀನಾ? ಚೂಪು ನೋಡ್ ನಮ್ಮ ಮುದ್ದು ಕಂದ. ಸೂಪರ್ ಆಗಿದೆ. ಏನಮ್ಮ ಚಿಟ್ಟು ಪುಟ್ಟ ಗೊಂಬೆ, ಚಿಟ್ಟು ಪುಟ್ಟ ಪುಟ್ಟ. ಎಲ್ಲಿ ಹೋಗ್ತಾರದ್ ನಾವು?
ದೂಲ ಚಾಪಿಂಗ್.
ಏನ್ ಶಾಪಿಂಗ್ ಮಾಡಕ್ಕ?
ಅಲ್ಲಿ ಹ್ಯಾಪಿ ಬರ್ಡೇ ನಂದು.
ಹಾ, ಅದಕ್ಕೆ
ಅಲ್ಲಿ ನೀರ ತೋಟ.
ನೀರ್ ಹತ್ರ ಇದೆಲ್ಲ ಯಾರು ತೋರ್ಸಿದ್ದಿಂಕ? ನಿಮ್ ಪಪ್ಪ. ನಂಬರ್ಸ್ನ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದ್ವಿ. ನಮ್ ಚಿನ್ನಿಗೆ ಎಲ್ಲಾ ಕೇಕ್ ಮೇಲೂ ಕಣ್ಣು ಅಲ್ಲ ಚಿನ್ನ? ಯಾವ ಕೇಕ್ ಬೇಕು ನಿಂಕ?
ಎಲ್ಲ ಬೇಕು.
ಪಿಂಕ್ ಅಲ್ಲಿ ಇಲ್ವಾ? ಸಿಲ್ವರ್ ಅಲ್ಲಿ
ಆ ಥರ ಎಲ್ಲ ಬರಲ್ಲ, ಇದೇ ಬರೋದು, ಇದೇ ಸಿಗ್ತಾ ಇಲ್ಲ.
ಎರಡೇ ಅಂತ ಇರುತ್ತೆ.
ಬುಕ್ ಮಾಡು ಅಷ್ಟೇ.
ಸೊ ಇಲ್ಲಿ ಪ್ಲಾನ್ ಮಾಡಿದ್ವಿ, ನೋಡೋಣ ಇಲ್ಲಿ ಹೆಂಗಿರುತ್ತೆ. ಇಲ್ಲಿ ಚೆನ್ನಾಗಿದ್ರೆ ಇನ್ ಕೇಸ್
ಪಾರ್ಕಿಂಗ್ ಮುಂದೆ ಅಲ್ವಾ?
ಇಲ್ಲೇ ಶೂಟ್ ಮಾಡೋಣ.
ಮುಂದೆ ನೋಡಿ.
ಇವಾಗ ಸೂಟ್ ಆದ್ರೆ ಎಲ್ಲ ಸೆಟ್ ಆಯ್ತು ಅಂದ್ರೆ ಒಳಗಡೆ ಹೋದ್ಮೇಲೆ ಇಲ್ಲೇ ಶೂಟ್ ಮಾಡೋಣ, ಅಥವಾ ನಾವು ಏನೇ ಅದು BYGನ ಅಲ್ಲಿ ಹೋಗೋಣ ಹೆಣ್ಣೂರ ಹತ್ರ
ಏ ಸುಮ್ಮನೆ ಇರೋ.
ಅನ್ಕೊಂಡು ನಾವು ಡಿಸೈಡ್ ಮಾಡಿದೀವಿ. ಈಗ
ಇನ್ನೊಂದ್ ರೋಡ್ ಅಲ್ಲಿ ಹೋದ್ರೆ ಪಾರ್ಕಿಂಗ್ ಇರ್ಬೇಕು. ಸೈಡ್.
ಡಿಸೈನರ್ ಹೌಸ್ ಇಂದ ಈ ಫ್ರಾಕನ್ನ ತರಿಸಿದ್ದೆ. ಈಗ ಅದ್ರಲ್ಲೇ ಶೂಟ್ ಮಾಡೋದು ಶುಕಿಗೆ. ಹೌದು, ಶೂಟ್ ಮಾಡೋಕ್ಕೋಸ್ಕರ ತರಿಸಿದ್ದೆ.
ವಾಮಿಕಾ ಅನ್ನೋ ಇನ್ಸ್ಟಾಗ್ರಾಮ್ ಪೇಜಿಂದ ನಾನು ಈ ಫ್ರಾಕನ್ನು ಡಿಸೈನ್ ಮಾಡಿಸಿದ್ದು. ವಾಮಿಕಾ ಡಿಸೈನರ್ ಹೌಸ್ ಅಂತ ಹೇಳಿ ಇನ್ಸ್ಟಾಗ್ರಾಮ್ ಪೇಜನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ಮೆನ್ಷನ್ ಮಾಡಿರ್ತೀನಿ. ಆ್ಯಂಡ್ ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲನೂ ಕೂಡ ಇಲ್ಲಿ ಡಿಸ್ಪ್ಲೇ ಮಾಡ್ತಿರ್ತೀನಿ, ನೀವು ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಪ್ಯಾಕಿಂಗು ಕೂಡ ಎಷ್ಟು ಚೆನ್ನಾಗಿ ಮಾಡಿದರು ಅಂದರೆ ಡೆಲಿವರಿ ಆನ್ ಟೈಮ್. ನಾನು ಯಾವಾಗ ಕೇಳಿದ್ನೋ ಅವ್ರು ಅಷ್ಟೇ ಪರ್ಫೆಕ್ಟ್ ಆನ್ ಟೈಮ್ ಆಗಿ ಅವರು ಡೆಲಿವರಿ ಕೂಡ ಮಾಡಿದ್ರು. ಜಸ್ಟ್ ನನ್ನ ಮನೆಯಿಂದ ಮೆಷರ್ಮೆಂಟ್ಸನ್ನು ಕಳಿಸಿದ್ದೆ ಅಷ್ಟೇ, ಬಿಟ್ಟರೆ ಅವರು ಎಲ್ಲನೂ ಕೂಡ ಕರೆಕ್ಟಾಗಿ ಕೋಆರ್ಡಿನೇಟ್ ಮಾಡಿ ನನಗೆ ಹೇಗೆ ಬೇಕು ಅಂತ ಹೇಳಿದ್ನೋ ಅದೇ ರೀತಿ ಡಿಸೈನ್ ಮಾಡಿ. ಆ್ಯಂಡ್ ನಾನು ಯಾವುದೋ ಒಂದು ಡಿಸೈನ್ ಹೇಳಿದೆ ಆ್ಯಕ್ಚುಲಿ, ಅದು ಬಂದು ಮಗುಗೆ ಹೆವಿ ಆಗುತ್ತೆ ಅಂದರೆ ಬ್ಯಾಕ್ ಲೆಸ್ಸಿಂದು ಕತ್ತಿಗೆ ಟೇಪ್ ಥರ ಮಾಡೋ ಥರ ನಾನು ಇಲ್ಲಿ ಫೋಟೋ ಡಿಸ್ಪ್ಲೇ ಮಾಡ್ತೀನಿ ನಿಮಗೆ, ನೀವು ನೋಡ್ಬೋದು. ನಾನು ಆ ರೀತಿ ಹೇಳಿದ್ದೆ, ಬಟ್ ಆದರೆ ನಮ್ಗೆ ಐಡಿಯಾ ಇಲ್ವಲ್ಲ ಮಕ್ಕಳಿಗೆ ಹೇಗೆ ಫೀಲ್ ಆಗುತ್ತೆ ಅಂತ ಹೇಳಿ. ಆದರೆ ಅವ್ರು ನನಗೆ ಸಜೆಸ್ಟ್ ಮಾಡಿದ್ರು ಈ ರೀತಿ ಬೇಡ, ಮಕ್ಳಿಗೆ ಹೆವಿ ಆಗುತ್ತೆ. ಆ್ಯಂಡ್ ನನಗೆ ಆಮೇಲೆ ಈ ಫ್ರಾಕ್ ಮನೆಗೆ ಬಂದಮೇಲೆ ರಿಯಲೈಸ್ ಆಯಿತು ಎಷ್ಟು ಹೆವಿ ಇದೆ, ನಾನು ಅದು ಮಾಡಿದಿದ್ರೆ ತಪ್ಪಾಗ್ತಿತ್ತು ಅಂತ ಹೇಳಿ. ಆ್ಯಂಡ್ ತುಂಬ ಚೆನ್ನಾಗಿ ಕೋಆರ್ಡಿನೇಟ್ ಮಾಡಿದ್ರು ಅಂತ ನಂಗೆ ಅನ್ನಿಸ್ತು. ಖಂಡಿತ ನಿಮ್ಮ ಬರ್ಡೇ, ಮಕ್ಕಳ ಬರ್ಡೇಗಾಗಿರ್ಬೋದು ಅಥವಾ ನಿಮ್ಮ ಡ್ರೆಸ್ ಸೆಲ್ವಾರ್ಸ್ ಏನೇ ಆಗಿರ್ಬೋದು, ಪ್ರತಿಯೊಂದನ್ನು ಅವರು ನಿಮಗೆ ಹೇಗೆ ಬೇಕೋ ಆ ರೀತಿ ಡಿಸೈನ್ ಮಾಡಿಕೊಡ್ತಾರೆ. ಖಂಡಿತ ಅವರನ್ನು ಒಂದ್ಸತಿ ಕಾಂಟ್ಯಾಕ್ಟ್ ಮಾಡಿ ನೋಡಿ. ಈಗ ನೀವು ವಿಡಿಯೋದಲ್ಲಿ ನೋಡಿದ್ದಕ್ಕೂ ಮತ್ತು ಈ ವಿಡಿಯೋದಲ್ಲಿ ನೋಡ್ತಿರೋದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇರ್ಬೋದು. ಲೈಟಿಂಗ್ ಪ್ರಾಬ್ಲಮಿಂದ ನಿಮ್ಗೆ ಅದು ವೇರಿ ಆಗ್ತಿದೆ ಅಷ್ಟೇ. ಆ್ಯಕ್ಚುಯಲ್ ಕಲರ್ ಬಂದು ಇದೇನೇ ಪಿಂಕ್ ಕಲರು.
ಇರು ಇರು ಅಲ್ಲೇ.
ನಿಂದಿಲ್ಲ ಅಲ್ಲೇ, ನಿಂದಿಲ್ಲ, ನಿಂದು ಅಲ್ಲೇದು, ನಿನ್ನಲ್ಲೇ.
ತಿರ್ಗಿ ಬಾತ್ರೂಮ್ಗೆ ಕೊಡು.
ಬಾಬಿ ಗೋಲ್ಡು ಬರೋದ ಮತ್ತೆ ನೋಡಿ ಬಟರ್ಫ್ಲೈದು.
ಹಿಂದೆ ಉದ್ದ ಇದ್ದೀರಿ, ಬಾಕಿ ಕ್ಲೀನ್ ಮಾಡ್ತೀನಿ.
ಹಿಂಗ
ನಾವೇನ್ ಹೇಳ್ತೀರ ಅದ್ ಮಾಡ್ಬೇಕು.
ಈಗ ಬಂದ್ವಿ. ಆ್ಯಂಡ್ ಹೇಗಿರುತ್ತೆ ಲೊಕೇಶನ್ ಅನ್ನೋದೇ ಡೌಟು ಫಸ್ಟ್ ತಾನೇ. ಫೋಟೋಶೂಟ್ ನಮ್ಮ ಪ್ಲ್ಯಾನಿಗೆ ಸೂಟ್ ಆಗುತ್ತಾ ಅನ್ನೋದೇ.
ಇವಳು ಒಬ್ಳನ್ನ ಇಲ್ಲಿ ಕುಂಸ್ಬಿಟ್ಟು ಒಂದಿಡಿ.
ಇಲ್ಲ ಇಡಿ.
ದೀಪು ಬಾರೆ.
ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಶುಕಿಗೆ ಈ ಥರ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್. ನಮ್ಮ ಅಕ್ಕ ಗಾಡ್ ಏನು ಕಿತ್ತೋಗ್ತೀನಿ ಅಷ್ಟೇ.
ಮಾಡ್ಬೇಕು.
ಇಲ್ಲ, ನಿಮಿಷ ನಿಮಿಷ ನಿಮಿಷ, ವಿಡಿಯೋ ಮಾಡ್ತೀನಿ, ವಿಡಿಯೋ ಮಾಡ್ತೀನಿ, ಒಂದೇ ನಿಮಿಷ ನಿಮಿಷ. ಅಲ್ಲ, ನಿಮಿಷ.
ಇಲ್ದೆ ಏನು ಸ್ವಲ್ಪ
ಅಲಾರೆ ಕೂರ್ಸ್ಬಿಟ್ಟಿಡಿಬೋದಲ್ಲ.
ನಿಮಿಷ.
ಕೂರ್ಸ್ಬಿಟ್ಟು ನಿಲ್ಸ್ಬಿಟ್ಟು ಹೆಂಗ್ ಬೇಕೋ ಹಿಡಿಬೋದು. ನಿಜ ಕಂದ, ಏನಾಗಲ್ಲ,
ಕ್ಯಾಮ್ರಾ ಹತ್ರ ಹಿಡಿತೀನಿ. ಕ್ಯಾಮ್ರಾ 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 ಬಿಡು ಅವಳನ್ನ, ಅಕ್ಕ ಅವಳನ್ನ ಬಿಡು. ಹಂಗೆ ಮಗ್ನೆ.
ಹಂಗೆ ಇರ್ ಕಂದ, ಇರಿರು ಇರು. ವಾ ಬ್ಯೂಟಿಫುಲ್ ಕಂದ, ಓಡು.
ನಾಯಿ ಹೆಂಗ್?
ರೆಡಿ ರೆಡಿ
ಇದೆಲ್ಲ ಸಕ್ಸಸ್ ಮಾಡ್ತಾ ಇದ್ದೀರಿ ನೋಡಿ ಗೈಸ್.
ಬಾ ಚಿನ್ನಿ, ನೀನು ಒಳಗಡೆ ಹೋಗ್ಬಿಡು ಅವಳನ್ನ ಎತ್ಕೊಂಡು.
ಏಯ್ ನೋಡಿ, ಇಲ್ಲೂ ವಾಕ್ ಮಾಡ್ಸೋ ತರ ಮಾಡ್ಬೋದು ನೋಡ. ಇಲ್ಲಿ ಫಸ್ಟ್ ಅಲ್ಲೆಲ್ಲ ಜನ ಅವ್ರೆ, ಅವಳು ಅನ್ಕಂಫರ್ಟಬಲ್ ಮಾಡೋದ್ ಬೇಡ, ಇಲ್ಲಿ ಮಾಡೋಣ ಬಾ.
ಇಲ್ಲಿಂದ ಒಳಗಡೆಯಿಂದ ಬರ್ಬೇಕು ನೀನು, ಓಕೆನಾ? ಇಲ್ಲ ನೋಡಿ ಇಲ್ಲಿ. 1 2 3 run.
ಓಡ್ಬಾ.
Run. ಅಯ್ಯಯ್ಯೋ, ನೀನ್ ಫುಲ್
ಎಸ್, ಓಡೋಗು ಅಂದ್ರೆ ಓಡೋಗ್ಬಿಟ್ಟವಳೆ
ಸ್ಟ್ರೈಟ್ ಆಗಿ ಇಲ್ಲಿಗೆ ಬರ್ಬೇಕು ನೋಡಿ, ಹಿಂಗೆ.
ಫುಲ್. ನಮ್ಮ ಅಕ್ಕ ಇವತ್ತೇ ಗೈಸ್ ಡೆಡಿಕೇಶನ್ ಇಂದ ಮಾಡ್ತಾ ಇರೋದು.
ಅಷ್ಟುದ್ದ ಬೆಳೆದ್ಬಿಟ್ಲಾ? ರೆಡಿ, 1 2 3 ರನ್. ಬಾ, ಹಿಂಗೆ ಬಾ, ಸ್ಟ್ರೈಟ್ ಬಾ.
Slow slow straight straight
ಚಿಚ್ಚಿ ಹತ್ರ ಬಾ, ಚಿಚ್ಚಿ ಹತ್ರ ಬಾ.
ಹೇಳಿದೆಲ್ಲ ಮಾಡ್ತಾ ಇದ್ ಮಗು ಇವತ್ತು. ಏ ಚಪ್ಪಲೇನೋ ಬಿಚ್ಚೋತೈತೆ ಲೇ. ಏ ರ್ಯಾಬಿಟ್ ಮರಿ ತರ ಓಡ್ತೈತ್ ನಮ್ಮ ಮಗು. ಏ ಗಾನು, ಅಲ್ಲಿ ಅಲ್ಲಿ ಚೆನ್ನಾಗಿರುತ್ತೆ ಬಾ.
ನಾನ್ ಬರೀ ವಿಡಿಯೋಸ್ ಅಷ್ಟೇ ಮಾಡ್ತಾ ಇರೋದು.
ಓ ಮೈ ಗಾಡ್, ಸಖತ್ ಬೇಬಿ.
ಫೋಟೋಸ್ ನೋಡ್ಸ್ಬಿಡ್ಬೇಕು ಗೈಸ್ ಮಗುಗೆ, ಅವಾಗೆ ಮಾಡೋದು.
ಎಲ್ಲಿದ್ಯಾ ಬೈಲಿ? ಆಯ್ತು ಮಾಡ ಬಾ. ಅದೇ
ಕಣ ಇಲ್ಲಿ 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 ಚೆನ್ನಾಗಿರುತ್ತೆ ಅನ್ಕೊಂತೀನಿ.
ಅಕ್ಕ, ಇಲ್ಲಿ ನೋಡಕ್ಕ, ಇಲ್ಲಿಂದ ಅವಳು ಬರ್ಬೇಕು, ಅಲ್ಲಿಂದ ಇಲ್ಲಿ.
ಏಯ್ ಇಲ್ಲೋಡು ರಶ್ಮಿ, ಇಲ್ಲಿ ಫೋಕಸ್ ಚೆನ್ನಾಗೈತೆ.
ಚಿನ್ನಿ ಇಲ್ಲಿ ನೋಡ,
ಇಲ್ಲೂ ಚೆನ್ನಾಗೈತೆ.
ಚಿನ್ನಿ ಇಲ್ಲಿ ನೋಡಿಲ್ಲ, ಒಂದೇ ಒಂದು
ಆ ವೇಯಿಂದ ಬರೋದು
ಅವೇಯಿಂದ ನಾನು ಬಂದಿದ್ದೀನಿ ಇದ್ರೊಳಗಡೆ ವಿಡಿಯೋಸಾಗ.
ನೋಡು, ಈ ಕಡೆ ನೋಡ್ತೀನಿ.
ಆ ಫ್ಲವರಿಂಗ್ ತೋರಿಸ್ತೀನಿ ಹಂಗೆ.
ಈ ಫೋಟೋಶೂಟನ್ನು ಸ್ಪೆಷಲಿ ನಾವು ಪ್ಲ್ಯಾನ್ ಮಾಡಿ ಈ ಶೂಟನ್ನು ನಾವು ಮಾಡಿದ್ದು ಮಾಡಲೇಬೇಕು ಅಂತ ಹೇಳಿ. ರೀಸೆಂಟಾಗಿ ನಾವು ಗಣೇಶ ಹಬ್ಬಕ್ಕೆ ಶೂಟ್ ಮಾಡಿದ್ವಲ್ಲ, ಹಾಗಾಗಿ ಇದನ್ನು ಮಾಡಲೇಬೇಕು ಶುಕಿ ಬರ್ಡೇಗೆ ಅಂತೇಳಿ. ಬಟ್ ಆದರೆ ಔಟ್ಡೋರ್ ಅಂತ ಅಂದ್ಕೊಂಡಿರಲಿಲ್ಲ, ಅದು ಕೋಇನ್ಸಿಡೆಂಟಾಗಿ ಅದು ಹಂಗಂಗೆ ಆಗ್ಬಿಡ್ತು. ಬಟ್ ಆದರೆ ಈ ಲೊಕೇಶನ್ಗೆ ಅವಳ ಡ್ರೆಸ್ಗೆ ಸೇಮ್ ಸಿಂಡ್ರೆಲಾ ಥರನೇ ಕಾಣಿಸ್ತಿದ್ಲು. ನಂಗಂತೂ ಸಿಕ್ಕಾಪಟ್ಟೆನೇ ಇಷ್ಟ ಆಯಿತು ಆ್ಯಂಡ್ ಸಿಕ್ಕಾಪಟ್ಟೆ ಸ್ಯಾಟಿಸ್ಫೈಯಿಂಗ್ ಅಂತ ಹೇಳ್ಬೋದು. ಆ್ಯಂಡ್ ನಿಮ್ಗೆ ಹೇಗೆ ಅನ್ನಿಸ್ತು? ಆಲ್ರೆಡಿ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋರಿಗೆ ನೀವು ಫೋಟೋಸ್ ಎಲ್ಲ ಶೇರ್ ಮಾಡಿದ್ದೆ ನೋಡಿರ್ತೀರ. ಆ್ಯಂಡ್ ತುಂಬ ಒಳ್ಳೆ ಒಳ್ಳೆ ಕಮೆಂಟ್ಸ್ ಬಂದಿತ್ತು ಅವಳ ಡ್ರೆಸ್ಸಿನ ಬಗ್ಗೆ. ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಅವಳ ಡ್ರೆಸ್ಸು, ಅವಳು ಆಡ್ತಿದ್ದಿದ್ದ ರೀತಿ ಪ್ರತಿಯೊಂದೂ ಕೂಡ ಎಷ್ಟು ಚೆನ್ನಾಗಿ ಬ್ಲೆಂಡ್ ಆಗ್ತಿತ್ತು, ನಂಗೆ ತುಂಬ ಇಷ್ಟ ಆಯಿತು. ನೀವು ಕೂಡ ಖಂಡಿತ ಆ ಡಿಸೈನರ್ನ ಒಂದ್ಸತಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ತುಂಬಾ ಬ್ಯೂಟಿಫುಲ್ ಆಗಿತ್ತು. ಹೇಗಿತ್ತು ಅಂತ ಹೇಳಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಮಾಡಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಪ್ಲೀಸ್ ಎಕ್ಸ್ಕ್ಯೂಸ್ ಮಾಡ್ಕೊಳ್ಳಿ ಅದ್ರ ಬಗ್ಗೆ. ಇನ್ನು ಮಕ್ಕಳು ಚಿಕ್ಕ ಚಿಕ್ಕವ್ರು ಇರಬೇಕಾದ್ರೆ ಈ ರೀತಿ ಫೋಟೋ ಶೂಟ್ಸ್ ಮಾಡೋದೆಲ್ಲ ಎಷ್ಟು ಮೆಮೊರಬಲ್ ಅಂತ ನಂಗೆ ಈಗ ಅರ್ಥ ಆಗ್ತಿದೆ. ನಮ್ಮ ಮಮ್ಮಿ ನಾನು ಚಿಕ್ಕವಳಿರ್ಬೇಕಾದ್ರೆ ಏನೇನೋ ಸರ್ಕಸ್ ಮಾಡಿ ಬರ್ಡೇಸ್ ಎಲ್ಲ ಮಾಡಿ ಅದು ಇದು ಫೋಟೋಸ್ ಎಲ್ಲ ತೆಗ್ಸಿದ್ದಾರೆ. ಆ್ಯಂಡ್ ದೀಪು ಅದಕ್ಕೆ ಫೀಲ್ ಆಗ್ತಾಳೆ, ನನಗೆ ಈ ರೀತಿ ಎಲ್ಲ ಮಾಡಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಎಲ್ಲ ಜಗಳ ಆಡ್ತಿರ್ತಾಳೆ. ಇವಾಗ ನಂಗೆ ಅನ್ಸುತ್ತೆ ನಾವು ಮಕ್ಕಳಿಗೆ ಎಷ್ಟೇ ಕಷ್ಟ ಆದರೂ ಆ ಕ್ಷಣಕ್ಕೆ ನಾವು ಫೋಟೋ ಶೂಟ್ಸ್ ಎಲ್ಲ ಮಾಡಿಸ್ಬೇಕು ಅಂತ.
ಆ ಚಪ್ಪಲಿ ಬಿಚ್ಚಲ್ಲಂತೆ ಗೈಸ್ ಅವಳು. ಕಂದ ಬಾಯ್ಲಿ
ಇಲ್ಲ ಅಡ್ಡ ಹೋಗ್ಬಿಟ್ಲಿ ಉಳ್ದೇನೋ ಒಂದ್ ಕತ್ತರ್ಸಾಕನ.
ನೋಡಿ, ಪ್ಯಾಷನ್ ಫ್ರೂಟ್.
ನಿಮ್ಮಿಬ್ಬರನ್ನ ಒಂದು ಹಿಡಿತೀನಿ ಹೋಗಿ.
ಅದೇ ನಾವ್ ಆ ಕಡೆಯಿಂದ ಓಡ್ ಬರೋದು ಚೆನ್ನಾಗಿರ್ತೈತೆ ಅಂತ.
ದೀಪು, ನೀನು ವಿಡಿಯೋ ಹಾಕಿಡಿ, ವ್ಲಾಗ್ ಆಫ್ ಮಾಡೋ ನಿಮಿಷ.
ಹಾ, ನಿನ್ ಫೋಟೋ ಹಿಡಿತೀಯಾ?
ಫೋಟೋ ಹಿಡಿತೀನಿ ಕ್ಯಾಮ್ರಾನಾಗ.
ಓಕೆ.
ಅವ್ರು ಮೂವರು ಹಿಂಗ್ ನಡ್ಕೊಂಡ್ ಬರೋ ತರ ನಾನು ಫೋಟೋ ಹಿಡಿತೀನಿ.
ಹಾ,
ಓಡ್ ಬರ್ಬೇಕಾ ನಡ್ಕೊಂಡ್ ಬರ್ಬೇಕಾ? ಆರಾಮಾಗಿ ನಡ್ಕೊಂಡ್ ಬರ್ರಿ.
ಇವಳು ಸುಳ್ಳೇಳಿ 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 ಇವರು ಹಂಗೆಲ್ಲ ಒಪ್ಪಲ್ಲ ಗೈಸ್.
ಸರಿಯಾಗೈತೆ, ಹೋಗು
ಬಾರೆ ಪಪ್ಪಿಗಳ ನೋಡ್ಕೊಂಡ್ ಬಂದ್ಬಿಡೋಣಮ್ಮ ಹೋಗ್ಬಿಟ್ಟು.
ಎರಡೂ ಮಾಡ್ಕೊಡ್ತಾ ಟ್ರೈ ಮಾಡ್ತಾ ಇದ್ದೀನಿ ಗೈಸ್. Let's see ಎಷ್ಟೆಲ್ಲ ಇರುತ್ತೆ ನೋಡಿ ಗೈಸ್. ಎಲ್ಲ ಫೋಟೋಸ್ ಚೆನ್ನಾಗಿ ಬಂದವ.
ಇವಾಗ ಒಳಕ್ ಹೋಗ್ಬೇಕಾ ಇಲ್ಲ ಇನ್ನೊಂದಕ್ಕೆ ಹೋಗ್ಬೇಕಾ?
ಬೇರೆ ಹೋಗೋಣ, ಸಾಕಲ್ಲ.
ಅವಳು ಗಂಟ್ಲಿಗೆ ಹೋದದ
ಗಾನು ಕೈ ಕೈ
ಸ್ಕ್ರಂಚಸ್ ಕೊಡು.
ಚಿನ್ನಿ ಬಾ, ತಿರ್ಗು ಚಿನ್ನಿ, ಒಂದೇ ಕಡೆ ನಾನು ತಿರುಗಿಸ್ತೀನಿ, ತಿರುಗು ಚಿನ್ನಿ, ಒಂದೇ ನಿಮಿಷ ತಿರುಗ್ಲಾ?
ಏ ನನ್ನ ಹತ್ರನೇ ಐತೆ, ಇಲ್ಲೇ ಐತೆ.
ಏನ್ ನೋಡಿ ತಿರುಗ್ತಾವಳೆ, ತಿರುಗು ಚಿನ್ನಿ.
1 2 3.
ಪಪ್ಪಕ್ಕೆ ಹಿಂಗ್ ಹೂವ ಕೊಡೆ ಬಂಗಾರಿ, ಹಿಂಗ್ ಕೊಡೆ ಪಪ್ಪಂಕ.
ಇವಳು ನೋಡಿ ತೋರ್ಸ್.
ಚಿನ್ನ ಇಲ್ಲ ನೋಡೆ,
ಕೊಟ್ಕೊಂಡು ಕೊಡು
ಹಿಂಗೆ ಇಲ್ಲ ನೋಡು, ಹಿಂಗೆ ಪಪ್ಪಕ್ಕೆ ಹಿಂಗ್ ಹೂವ ಕೊಡೆ ಪಪ್ಪ.
ಬಗ್ಗು
ಎತ್ಕೊಂಬ ಸಾಕು ಹೋಗೋಣ.
ಪಾಪ ಪಪ್ಪಿ ಕೊಡಲ್ಲ ನೀನು.
ಲಿಟ್ರಲಿ ನಂಗಂತೂ ಸಾಕಾಯ್ತು. ಕತ್ತಿ ತರ ಮಾಡಬೇಡ, ನೀಟಾಗಿ ಮಾಡು.
ಬಾ ಬೇಗ, ಇನ್ನೊಂದಕ್ಕೆ ಹೋಗ್ಬಿಡೋಣ ಬೇಗ.
ಏಯ್ ಇರ್ರಿ. ಸೊ ಇದು ಅದೇನೋ ವಿಡಿಯೋ ಮಾಡ್ತಾರಲ್ವಾ ಗೈಸ್.
ಫಸ್ಟ್ ಟೂ ತಾನೆ? ಏನದು? ಇನ್ನೊಂದ್ಸತಿ ಬರೀಲಾ? ರೆಡಿ?
ಕಂದ ಬಗ್ಗು, ಆಚೆಗ್ ಬಗ್ಗು,
ಇವಾಗ 3 ಮಾಡ್ಬೇಕಾ?
ಆಚೆಗ್ ಬಗ್ಗು ನೋಡು.
ಹಾಯ್ ಮಾಡು ಹಿಂಗ್ ಬಗ್ಬಿಟ್ಟು. ಅಲ್ಲಿ ಚಿಚ್ಚಿ ನೋಡ ನೀನು
ಉಮ್ಮ ಮಾಡು ಚಿಚಿಕ್, ಉಮ್ಮ ಮಾಡು,
ಅನ್ನು. ಚಿಚ್ಚಿಕ ಚಿಚ್ಚಿಕ. ಹಾ, ಹಿಂಗೆ ಇದ್ರ ಮೇಲೆ ಬಂದ್ಬಿಟ್ಟು ಚಿನ್ನಿ ಇಲ್ಲೋಡಲ್ಲಿ, ಇದ್ರ ಮೇಲೆ ಕೈ. ಅದ್ ನಾನು ಹೇಳ್ದವಾಗ ನೀನ್ ಮಾಡ್ಬೇಕು.
ಏನೇನ್ ಸರ್ಕಸ್ ಮಾಡ್ಬೇಕು ನೋಡಿ ಗೈಸ್.
ಇರು ಇರು, ವೆಯ್ಟ್, ಮಮ್ಮ ಹೇಳ್ತಾರ.
ಪೇರೆಂಟ್ಸ್ ಆದ್ಮೇಲೆ ಈ ಥರ ಎಲ್ಲ ಮಾಡಬೇಕು, ವಿಡಿಯೋಸ್ ಮಾಡಬೇಕು, ಖುಷಿ ಪಡಿಸ್ಬೇಕು, ಮೆಮೊರೀಸ್ ಮಾಡ್ಬೇಕು ಅವ್ರಿಗೆ. ಸಖತ್ ಕೆಲಸ ಇದೆ ಪೇರೆಂಟ್ಸು, ಈಸಿ ಅಲ್ಲ. ಅವಾಗೆಲ್ಲ ಏನೂ ಇರಲಿಲ್ಲ.
ಹಾ ಬಾ, ಆಚೆ ಬಾ. ಚಿಚ್ಚಿ ನೋಡು, ಇಲ್ಲೋಡು, ಪ್ಲೇನ್ ಕಿಸ್ ಕೊಡು.
ಉಮ್ಮ ಮಾಡು, ಉಮ್ಮ ಮಾಡು ಚಿಚಿಕ.
ಹಾಯ್, ಇಲ್ಲೋಡು, ಚಿಚ್ಚಿ ಹಿಂಗ್ ಮಾಡು,
ಹಾಯ್
ಹಿಂಗೆ ಹಿಂಗೆ
ಮುದ್ದೆ ಇನ್ನೊಂದ್ಸತಿ ಮಾಡು.
ಚಿನ್ನಿ, ಹಾಟ್ ಮಾಡು ಕಂದ, ಹಾಟ್ ಮಾಡು ಕಂದ. ಉಫ್ ಮಾಡು ಅದನ್ನ,
ಉಫ್ ನೋಡು.
ಹಿಂಗ್ ಮಾಡು,
ಉಫ್ ಮಾಡು ಚಿಚಿಕ, ಅದನ್ನ ಉಫ್ ಮಾಡು,
ಹಿಂಗ್ ಮಾಡೆ.
ಏ ನಡೀರೆ, ಅವಳು ಪಾಪ ಬತ್ತಲ್ಲ.
ಕೈ ಒರ್ಸು, ಕೈ ಒರ್ಸು ಬೇಗ.
ಅದು ಒರ್ಸ್ಬಿಡೆ, ಆಮೇಲೆ ಅವಳು ಆಟ ಮಾಡ್ತಾಳೆ.
ಹಾಟ್ ಮಾಡು, ಹಾಟ್ ಮಾಡು ಮಗ್ನ.
ಹಾಟ್ ಮಾಡು ಕಂದ,
ಇವಾಗ ಎರಡು ಕೈಗ ಚಿಚ್ಚಿ ನೋಡು. ಇಲ್ಲಿ ಮುಂದೆ ಬಾ, ಇನ್ನ ಮುಂದೆ ಬಾ. ಇವಾಗ ಹಾಟ್ ಮಾಡು, ಹಾಟ್ ಮಾಡು. ಹಿಂಗೆ
ಹಿಂಗೆ ಹಿಂಗೆ ಚಿನಿ ಹಿಂಗ್ ಮಾಡ್ತೀಯಲ್ಲ, ಹಿಂಗಲ್ಲ ಹಿಂಗೆ ಇಕ್ಕೆ ಇಕ್ತಾಳೆ ಅವಳು, ಮೊನ್ನೆ ಇಕ್ಕಿದ್ಲು.
ಉಮ್ಮ ಮಾಡು, ಉಮ್ಮ ಮಾಡು.
ಮುದ್ದು ಈಗ ಮಾಡ, ಹಿಂಗ್ ಮಾಡು.
ಹಾ, ಇದ್ ಮಾಡು.
ಹೋಗ್ಲಿ ಬಿಡಕ್ಕ, ಅವಳು ಕ್ಯಾಶ್ ಕಂದ.
ಏ ಟ್ರೈ ಮಾಡೋಣ.
ಹಿಂಗ್ ಮಾಡ್ಕಂದ ನೀನ್ ಹಿಂಗ್ ಮಾಡು. ಗುಡ್ ಗರ್ಲ್. ಹಿಂಗ್ ಮಾಡು ಚಿನ್ನ, ಹಿಂಗ್ ಮಾಡು, ಹಿಂಗ್ ಮಾಡು, ಹಿಂಗ್ ಮಾಡು, ಹಿಂಗ್ ಮಾಡು. ಎದ್ ನಿಂತ್ಕೊಂಡ್ ಮಾಡು, ಎದ್ ನಿಂತ್ಕೊಂಡ್ ಮಾಡು.
ಹಿಂಗೆ
ಎದ್ದೇಳ, ಎದ್ ನಿಚ್ಚ.
ಅವಳು ಸವಿಯೋದೇ ಆಗೋಗೈತೆ, ಹೆಂಗವಳೆ ಹೆಂಗವಳೆ ಅಂತ.
ಈ ಲೊಕೇಶನಲ್ಲಿ ಆ ಥರ ಸ್ಪೆಷಲ್ ಎಲ್ಲ ಏನೂ ಇಲ್ಲ, ಜಸ್ಟ್ ಈ ರೀತಿ ಒಂದು ದಾರಿ ಇದೆ ಆ್ಯಂಡ್ ಆ ಫೌಂಟೇನ್ ಇದೆ ಆ್ಯಂಡ್ ಅಲ್ಲಿ ಪಾಟ್ಸ್ ಇಟ್ಟಿದ್ದಾರೆ ಅಷ್ಟೇನೆ. ಏನೂ ಸ್ಪೆಷಲ್ ಇಲ್ಲ. ಬಟ್ ಆದರೆ ನಾವು ಪ್ಲ್ಯಾನ್ ಮಾಡಿದಂಥ ಫೋಟೋಶೂಟ್ಗೆ ಇದು ಪರ್ಫೆಕ್ಟ್ ಪ್ಲೇಸ್ ಆಗಿತ್ತು ಅಷ್ಟೇನೆ. ಆ್ಯಂಡ್ ನಾವಂತೂ ಒಂದಷ್ಟು ವೀಡಿಯೋಸ್ ಆ್ಯಂಡ್ ಫೋಟೋಸ್ ಎಲ್ಲನೂ ಕೂಡ ತೊಕ್ಕೊಂಡು ಆ್ಯಂಡ್ ನಾವು ಮನೆಗೆ ಬಂದ್ಬಿಟ್ವಿ. ನಂಗೆ ಯಾಕೋ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು. ಹಾಗಾಗಿ ನಾನು ಈ ರೀತಿ ಸಿಂಗಲ್ ವೀಡಿಯೋಸ್ ಎಲ್ಲನೂ ಮಾಡಿಕೊಂಡೆ, ಕ್ಯಾಪ್ಚರ್ ಮಾಡಿಕೊಂಡೆ. ತುಂಬ ಬ್ಯೂಟಿಫುಲ್ ಆಗಿತ್ತು. ಆ್ಯಂಡ್ ನಮ್ಮ ಮೂರು ಜನ ಫ್ಯಾಮಿಲಿ ಪಿಕ್ಚರ್ಸ್ ಕೂಡ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅದರಲ್ಲಿ take care, bye bye, lots of love. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ನ ನೋಡ್ತಿದ್ರೋ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಬಾಯ್.